ನಮಸ್ಕಾರ ಸ್ನೇಹಿತರೆ, Maruthi Tech and Fun ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಇರೋದು ಖಾಸಗಿ ಪೆನ್ಷನ್ ಬಗ್ಗೆ. ಸ್ನೇಹಿತರೆ, ಇಲ್ಲಿವರೆಗೂ ಖಾಸಗಿ ಪೆನ್ಷನ್ ಅಂದ್ರೆ ಒಂದು ಪ್ರೈವೇಟ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಪೆನ್ಷನ್ ಇತ್ತು, ಆದ್ರೆ ತುಂಬಾನೇ ಕಡಿಮೆ ಇತ್ತು. ಇ ಪಿ ಎಫ್ ನವರಿಗೆ ಬರ್ತಕ್ಕಂಥ ಪೆನ್ಷನ್ ಏ ರೀತಿ ಇತ್ತಪ್ಪ ಅಂದ್ರೆ ಕೇವಲ ಒಂದ್ ಸಾವಿರ, ಎರಡ್ ಸಾವಿರನೋ ಮೂರ್ ಸಾವಿರನೋ ಕೊಡ್ತಾ ಇದ್ರು, ತುಂಬಾನೇ ಕಡಿಮೆ. ಇದು ಅವರ ಜೀವನಕ್ಕೆ ಏನಕ್ಕೂ ಸಾಲದು. ಇಂಥ ಒಂದು ಪೆನ್ಷನ್ ನಿಂದ ಅವರು ಜೀವನ ಸಾಗಿಸಕ್ಕೂ ತುಂಬಾನೇ ಕಷ್ಟ ಪಡ್ಬೇಕಾಗ್ತಿತ್ತು. ಆದ್ರೆ ಈಗ ಸುಪ್ರೀಂ ಕೋರ್ಟ್ ಒಂದು ಆದೇಶ ನೀಡಿದೆ. ಅದರ ಮೂಲಕ ಅವರು ಏನು ಒಂದು ಸಂಬಳ ಅಂದ್ರೆ ಸ್ಯಾಲರಿ ಪಡಿತಿದ್ರು ಅದ್ರ ಮೇಲೆ ನೀವು ಕ್ಯಾಲ್ಕುಲೇಷನ್ ಮಾಡಿ ಅವರಿಗೆ ಪೆನ್ಷನ್ ನೀವು ಕೊಡ್ಬೇಕು ಅಂತ. ಈಗ ಸುಪ್ರೀಂ ಕೋರ್ಟ್ ಆ ಆದೇಶ ಮಾಡಿರೋದ್ರಿಂದ ಖಾಸಗಿ ಪೆನ್ಷನ್ ಇದು ತುಂಬಾನೇ ಏರಿಕೆ ಆಗಲಿದೆ. ಇದರಿಂದ ಒಂದು ಖಾಸಗಿ ನೌಕರರಿಗೆ ತುಂಬಾನೇ ಅನುಕೂಲ ಆಗಲಿದೆ. ಸೊ ಬನ್ನಿ ಫ್ರೆಂಡ್ಸ್, ಇದ್ರ ಬಗ್ಗೆ ನಾನು ನಿಮ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ನಮ್ಮ Maruthi Tech and Fun ಚಾನಲ್ಗೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತೋದನ್ನ ಮರಿಬೇಡಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಮ್ಮ ಎಲ್ಲ ಲೇಟೆಸ್ಟ್ ವಿಡಿಯೋಗಳು ನಿಮಗೆ ಬೇಗನೆ ಸಿಗುತ್ತವೆ. ಸ್ನೇಹಿತರೆ, ಈ ಖಾಸಗಿ ಕಂಪನಿಯ ಕೆಲಸಗಾರರು ಜೀವನ ಪೂರ್ತಿ ಕೆಲಸ ಮಾಡಿದ ನಂತರ ತಮ್ಮ ನಿವೃತ್ತಿಯಾದ ನಂತರ ಒಂದು ಒಳ್ಳೆಯ ಪೆನ್ಷನ್ ಪಡಿಬೇಕು ಎಂಬುದು ಒಂದು ಸುಪ್ರೀಂ ಕೋರ್ಟ್ನ ಒಂದು ಆಶಯವಾಗಿದೆ. ಇದರ ಪ್ರಕಾರ ಅದು ಇ ಪಿ ಎಫ್ ಗೆ ಒಂದು ಆರ್ಡರ್ ಜಾರಿ ಮಾಡಿದೆ. ಇದರ ಮೂಲಕ ಅವರು ಖಾಸಗಿ ಕಂಪನಿಗಳು ಎಷ್ಟು ಸ್ಯಾಲರಿ ಪಡಿತಾ ಇದ್ರು ಅದರ ಆಧಾರದ ಮೇಲೆ ಅವರಿಗೆ ಪೆನ್ಷನ್ ನಿಗದಿಪಡಿಸಬೇಕು ಎಂಬುದು ಸುಪ್ರೀಂ ಕೋರ್ಟ್ನ ಒಂದು ಆರ್ಡರ್ ಆಗಿದೆ. ಸ್ನೇಹಿತರೆ, ನಾವೀಗ ಒಂದು ಉದಾಹರಣೆ ಮೂಲಕ ಯಾರ್ಯಾರಿಗೆ ಎಷ್ಟೇ ಪೆನ್ಷನ್ ಬರ್ಬೋದು ಅಂತ ಒಂದು ಕ್ಯಾಲ್ಕುಲೇಷನ್ ಹಾಕೋಣ. ಸೊ ಇಲ್ಲಿ ನಾನೊಂದು ಸೂತ್ರ ಕೊಟ್ಟಿದ್ದೇನೆ. ಒಟ್ಟು ಸೇವಾ ಅವಧಿ ಎಷ್ಟು, ಹಾಗೇನೆ plus two divide by seventy into ಕೊನೆಯ ಸಂಬಳ, ಅಂದ್ರೆ ಲಾಸ್ಟ್ ಅವರು ಕೆಲಸ ಬಿಡುವಾಗ ಎಷ್ಟು ಸಂಬಳ ಇತ್ತು ಅಂದ್ರೆ ರಿಟೈರ್ಡ್ ಆಗುವಾಗ. ಸೊ ಇದ್ರ ಮೂಲಕ ಅದು ಕ್ಯಾಲ್ಕುಲೇಷನ್ ಹಾಕ್ಬೋದು. ಈಗ ನಾವು ಒಂದು ಉದಾಹರಣೆ ಮೂಲಕ ಇದನ್ನ ನೋಡೋಣ. ಈಗ ಒಟ್ಟು ಸೇವಾ ಅವಧಿ ನಾವೇನ್ ಮಾಡೋಣ, ಒಂದು ಒಂದು ಕಂಪ್ನಿಯಲ್ಲಿ ಒಬ್ಬ ಏನ್ ಮಾಡಿದ್ರೆ ಮೂವತ್ಮೂರು ವರ್ಷ ಸೇವೆ ಸಲ್ಲಿಸಿದನ ಅಂತ ಅನ್ಕೊಳ್ಳಿ, ಆಯ್ತಾ? ಮೂವತ್ಮೂರು ವರ್ಷ ಸೇವೆ ಸಲ್ಲಿಸಿದ ನಂತರ ಸೊ ಇಲ್ಲಿ ನೆಕ್ಸ್ಟ್ ಏನ್ ಮಾಡೋಣ, ಪ್ಲ ಈಗ ಪ್ಲಸ್ ಟೂ ಸೇರಿಸಿ ಆನಂತರ ಡಿವೈಡೆಡ್ ಬೈ ಸೆವೆಂಟಿ ಮಾಡೋಣ. ಆನಂತರ ಅವನ ಒಟ್ಟು ಸ್ಯಾಲ್ರಿ ಒಟ್ಟು ಸ್ಯಾಲ್ರಿ ಒಂದು ಎಷ್ಟು ಮಾಡೋಣ, ಈಗ ಒಂದು ಮೂವತ್ತು ಸಾವಿರ ಸ್ಯಾಲ್ರಿ ಇದೆ ಅಂತ ಅನ್ಕೊಳ್ಳೋಣ. ಸೊ ಮೂವತ್ತು ಸಾವಿರ ಸ್ಯಾಲ್ರಿ ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಸೊ ಇದ್ರ ಮೂಲಕ ಕ್ಯಾಲ್ಕುಲೇಷನ್ ಮಾಡ್ಬೇಕಾಗುತ್ತೆ. ಸೊ ಇದೇನಾಗುತ್ತೆ, ಈಗ thirty two thirty three plus two thirty five divided by seventy into thirty thousand. So ಇದನ್ನು ನಾವು ಕ್ಯಾಲ್ಕುಲೇಷನ್ ಮಾಡಿದಾಗ ನಿಮಗೆ ಅವನ ಒಟ್ಟು ಒಂದು ಪೆನ್ಷನ್ಗೆ ಹದಿನೈದು ಸಾವಿರ ಅವನಿಗೆ ಸಿಗುತ್ತೆ.
ಸೊ ಈ ರೀತಿಯಾಗಿ ಅಂದ್ರೆ ಒಂದು ಮೂವತ್ತು ಸಾವಿರ ಒಂದು ಸ್ಯಾಲರಿ ಇರ್ತಕ್ಕಂಥವ್ರಿಗೆ ಇಲ್ಲಿ ಅವ್ರಿಗೆ ಹದಿನೈದು ಸಾವಿರ ಒಂದು ಒಂದು ಪೆನ್ಷನ್ ಅವನಿಗೆ ಸಿಗುತ್ತೆ. ಸೊ ಈ ಪ್ರಕಾರ ನೀವು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಬೇಕಾಗುತ್ತೆ. ಇದೇ ರೀತಿ ನೀವು ನಿಮ್ಮ ಕೆಲಸದ ಅವಧಿ ಎಷ್ಟು, ಹಾಗೇನೆ ನಿಮ್ಮ ಸಂಬಳ ಎಷ್ಟು, ಈ ಒಂದು ಫಾರ್ಮುಲಾ ಹಾಕೊಂಡು ನೀವು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಬಹುದು. ಸ್ನೇಹಿತರೆ, ಹಳೆಯ ಪೆನ್ಷನ್ ಒಂದು ಕ್ಯಾಲ್ಕುಲೇಷನ್ ಪ್ರಕಾರ ಕೇವಲ ಮ್ಯಾಕ್ಸಿಮಮ್ ಇದ್ದಿದೆ ಹದಿನೈದು ಸಾವಿರ. ಅದ್ರ ಮೇಲೆ ಏನಾದ್ರೂ ಪೆನ್ಷನ್ ಬರೋದಿದ್ರೆ ಅದು ಬರ್ತಾ ಇದ್ದಿಲ್ಲ. ಸೊ ಈಗ ಆ ಒಂದು ಲಿಮಿಟ್ ಅನ್ನು ತೆಗೆದು ಹಾಕಲಾಗಿದೆ. ಹದಿನೈದು ಸಾವಿರ ಮೇಲ್ಪಟ್ಟ ಪೆನ್ಷನ್ ಬರ್ತಿದ್ರು ಕೂಡ ಅದೇ ನಿಮಗೆ ಈ ಕ್ಯಾಲ್ಕುಲೇಷನ್ ಆದ್ರ ಮೇಲೆ ನಿಮಗೆ ಸಿಗುತ್ತೆ. ಫ್ರೆಂಡ್ಸ್, ಇದೇ ರೀತಿ ನಾನು ನಿಮಗೆ ಉಪಯುಕ್ತ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ನಮ್ಮ ಈ ಸಣ್ಣ ಪ್ರಯತ್ನಕ್ಕಾಗಿ ನಿಮ್ಮದೊಂದು ಲೈಕ್ ಇರಲಿ. ಹಾಗೇನೆ ಇಲ್ಲಿವರೆಗೂ ನೀವು ನಮ್ಮ Maruthi Tech and Fun ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.